ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಅಡಿಕೆ ತೋಟವನ್ನು ಕಡಿಮೆ ಖರ್ಚಿನಲ್ಲಿ ಮಾಡೋದು ಹೇಗೆ ಅಂತ ಹೇಳ್ತೇನೆ. ಈ ವಿಡಿಯೋದ ಕೊನೆಯಲ್ಲಿ ನಮ್ಮ ಅಡಿಕೆ ಗಿಡ ತುಂಬ ಎತ್ತರಕ್ಕೆ ಬೆಳೆಯದ ಹಾಗೆ ಒಂದು ಐಡಿಯಾ ಇದೆ ಸ್ನೇಹಿತರೆ, ಅದು ಏನಂತ ಈ ವಿಡಿಯೋದ ಕೊನೆಯಲ್ಲಿ ಹೇಳಿದ್ದೇನೆ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ. ಹೆಚ್ಚಿನವರಿಗೆ ಅಡಿಕೆ ತೋಟ ಮಾಡಲಿಕ್ಕೆ ತುಂಬ ದುಡ್ಡು ಬೇಕು. ಯಾಕಂತ ಹೇಳಿದರೆ ಮುಖ್ಯವಾಗಿ ನಮ್ಮ ಮೊದಲನೇ ಕೆಲಸ ಅಂತ ಹೇಳಿದರೆ ಗುಂಡಿ ತೆಗೆಯುವುದು. ಗುಂಡಿ ತೆಗಿಲಿಕ್ಕೆ ಈಗೇನು ದೊಡ್ಡ ದೊಡ್ಡ ಯಂತ್ರ ಇದೆ, ಜೆ ಸಿ ಬಿ ಇದೆ, ಹಿಟಾಚಿ ಇದೆ. ಅವರು ಒಂದು ಗಂಟೆಗೆ ಸಾಧಾರಣ ಒಂದು ಸಾವಿರದವರೆಗೆ ಈಗ ಹಣ ಪಡೀತಾರೆ ಒಂದು ಗಂಟೆಗೆ. ಆ ಒಂದು ನೂರು ಗಿಡ ನೆಡಬೇಕಾದ್ರೂ ಕಡಿಮೆ ಅಂತ ಹೇಳಿದರೆ ಒಂದು ಹತ್ತಿಪ್ಪತ್ತು ಗಂಟೆ ಅವರು ಕೆಲಸ ಮಾಡ್ತಾರೆ. ಅಲ್ಲಿಗೆ ಒಂದು ಇಪ್ಪತ್ತು ಸಾವಿರ ಮುಗೀತು ಅಂದರೆ ಲೆಕ್ಕ. ಆಮೇಲೆ ಗಿಡದ ಖರ್ಚು, ಆಮೇಲೆ ಕೂಲಿ ಆಳುಗಳ ಖರ್ಚು ಎಲ್ಲ ಸೇರಿ ಒಂದು ನೂರು ಗಿಡ ನೆಡಬೇಕಾದ್ರೆ ಒಂದು ಕಡಿಮೆ ಅಂತ ಹೇಳಿದರೆ ಒಂದು ಐವತ್ತು ಸಾವಿರ ರೂಪಾಯಿ ನಮ್ಮ ಕಿಸೆಯಿಂದ ಜಾರ್ತದೆ. ನೋಡಿ ಸ್ನೇಹಿತರೆ, ಈ ಒಂದೂವರೆ ವರ್ಷ ಪ್ರಾಯದ ನೂರು ಗಿಡ ಇದೆ ಇದರಲ್ಲಿ. ನನಗೆ ಇದಕ್ಕೆ ಒಟ್ಟು ಖರ್ಚು, ಗಿಡದ ಖರ್ಚು, ಆಮೇಲೆ ಗುಂಡಿ ಖರ್ಚು, ನೆಟ್ಟ ಕೂಲಿ ಆಳುವಿನ ಖರ್ಚು ಎಲ್ಲ ಸೇರಿ ಒಂದೂವರೆ ಸಾವಿರ ರೂಪಾಯಿ ಮುಗ್ದಿದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಇದಕ್ಕೆ ಹಿಟಾಚಿ ಬಳಸುವುದಿಲ್ಲ, ಮತ್ತು ಗುಂಡಿ ತೆಗೆಯುವುದಿಲ್ಲ. ಗುಂಡಿ ತೆಗೆದಿದ್ದೇನೆ, ಎಷ್ಟು ನಮ್ಮ ಅಡಿಕೆ ಗಿಡದ ತೊಟ್ಟೆ ಇರ್ತದೆ ನೋಡಿ, ಅಷ್ಟು ಮುಳುಗುವಷ್ಟು ಮಾತ್ರ. ಅಂದರೆ ಒಂದು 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 ನಿಮಿಷದಲ್ಲಿ ಒಂದು ಗುಂಡಿ ಆಗ್ತದೆ. ಆಮೇಲೆ ಗಿಡ ಮಾಡಿದ್ದು ನಾನೇ. ಒಂದು ಅಡಿಕೆಗೆ ಐದು ರೂಪಾಯಿ ಬೀಳ್ತದೆ, ಅದಕ್ಕೆ ಒಂದು ಎರಡು ರೂಪಾಯಿ ತೊಟ್ಟೆ, ಅಂದರೆ ಏಳು ರೂಪಾಯಿಗೆ ಒಂದು ಅಡಿಕೆ ಗಿಡ ಆಗಿದೆ ನನಗೆ. ನೂರು ಗಿಡಕ್ಕೆ ಏಳ್ನೂರು ರೂಪಾಯಿ. ಆಮೇಲೆ ಒಂದು ದಿನದ ಕೂಲಿ ಅಲುವಿನ ಅವನಿಗೆ ಒಂದು ಏಳ್ನೂರು ರೂಪಾಯಿ, ಒಟ್ಟು ಸಾವಿರದ ನಾಲ್ಕುನೂರು ರೂಪಾಯಲ್ಲಿ ನನಗೆ ನೂರು ಗಿಡದ ತೋಟ ರೆಡಿ ಆಯಿತು ಸ್ನೇಹಿತರೆ. ಆಮೇಲೆ ಅದಕ್ಕೆ ಈಗ ಒಂದೂವರೆ ವರ್ಷ ಪ್ರಾಯ ಆಗಿದೆ, ಒಂದು ರೂಪಾಯಿ ಖರ್ಚು ಮಾಡಿಲ್ಲ ನಂತರ. ಯಾಕಂತ ಹೇಳಿದರೆ ಇದಕ್ಕೆ ನಾನು ಕಳೆ ಬೆಳೆಸಿದ್ದೇನೆ, ಬೇಕಾದಷ್ಟು ಕಳೆ ಬೆಳೆಸಿದ್ದೇನೆ. ಯಾವುದು ಇದು ವೆಲ್ವೆಟ್ ಬೀನ್ಸನ್ನು ಬೆಳೆಸಿದ್ದೇನೆ. ನೋಡಿ ಸ್ನೇಹಿತರೆ, ಇದರ ಬುಡವನ್ನು ನೋಡಿ, ಅದರ ಗಂಟು ಬಂದ ನೋಡಿ, ಎಷ್ಟು ಹತ್ತಿರ ಹತ್ತಿರ ಬಂದಿದೆ ಈಗಲೇ ಅಂತ ನೋಡಿ. ಅಂತ ಹೇಳಿದರೆ ಇದು ಏನು, ಇದಕ್ಕೆ ತುಂಬ ಚೆನ್ನಾಗಿ ಬಿಸಿಲು ಬೀಳ್ತದೆ, ಮತ್ತು ಯಾವುದೇ ಗೊಬ್ಬರ ನಾವೇ ಕೊಡು ಕೊಡದ ಕಾರಣ ಅದು ಹೆಚ್ಚು ಹೆಚ್ಚು ಬೆಳವಣಿಗೆಯನ್ನು ಕಾಣುವುದಿಲ್ಲ. ಈಗ ಹೆಚ್ಚಿನವರು ಏನು ಮಾಡ್ತಾರೆ ಅಂತ ಹೇಳಿದರೆ ನೆಟ್ಟ ಕೂಡಲೇ ಅದಕ್ಕೆ ರಾಸಾಯನಿಕ ಗೊಬ್ಬರ ಕೊಡ್ತಾರೆ. ಆಗ ಅದನ್ನು ಚ ಗಿಡಗಳು ಚೆನ್ನಾಗಿ ಹೀರಿ ಅದರ ಬೆಳವಣಿಗೆ ವೇಗವಾಗಿ ನಡೀತದೆ. ಆಗ ನಮಗೆ ಗಿಡಗಳೆಲ್ಲ ಉದ್ದ ಉದ್ದವಾಗಿ ಬೆಳೀತದೆ. ಇದು ನೋಡಿ ಸ್ನೇಹಿತರೆ, ಇದು ನನ್ನ ಮೂರುವರೆ ವರ್ಷ ಪ್ರಾಯದ ಗಿಡ. ಇದು ಹೀಗೇನೆ ಗುಂಡಿ ತೆಗೆಯದೇ ನೆಟ್ಟದ್ದು, ಮೇಲೇನೆ ನೆಟ್ಟು ಬಿಟ್ಟಂತಹ ಗಿಡ. ಇದನ್ನು ನೆಡಲಿಕ್ಕೆ ನನಗೆ ಇದರಲ್ಲಿ ಇನ್ನೂರೈವತ್ತು ಗಿಡ ಇದೆ ಸ್ನೇಹಿತರೆ. ಇದನ್ನು ನನಗೆ ನೆಡಲಿಕ್ಕೆ ಒಟ್ಟು ಮೂರು ಸಾವಿರವೇನೋ ಖರ್ಚು ಬಿದ್ದಿದೆ ಅಷ್ಟೇ. ನೋಡಿ ಸ್ನೇಹಿತರೆ, ಈ ಕಳೆ ಬೆಳೆಸಿದರ ಒಂದು ಪರಿಣಾಮವನ್ನು ನೋಡಿ ನೀವು, ಎಷ್ಟು ಚೆನ್ನಾಗಿ ಗೊಬ್ಬರ ಆಗಿದೆ ಅಂತ ನೋಡಿ. ಈ ವೆಲ್ವೆಟ್ ಬೀನ್ಸಿನ ಅಡಿಭಾಗದಲ್ಲಿ ಎಲ್ಲಿ ನೋಡಿದರೂ ಎರೆಹುಳ ಮತ್ತು ಜೈವಿಕ ಕ್ರಿಯೆ ನಡೀತಾನೇ ಇರ್ತದೆ. ಎರೆಹುಳಗಳು ಮತ್ತು ಗೆದ್ದಲು ಮತ್ತು ಇನ್ನಿತರ ಕೋಟ್ಯಾನುಕೋಟಿ ಜೀವಿಗಳೆಲ್ಲ ಇಂತಹ ಈ ಕೊಳೆತ ಎಲೆಗಳನ್ನು ಮತ್ತು ನಮ್ಮ ಅಡಿಕೆಯ ಸೋಗೆಲ್ಲ ಬೀಳ್ತದೆ ನೋಡಿ, ಅದನ್ನೆಲ್ಲ ತಿಂದು ನಮ್ಮ ಮಣ್ಣಿನಲ್ಲಿ ಯಥೇಚ್ಛವಾಗಿ ಗೊಬ್ಬರವನ್ನು ಮಾಡ್ತದೆ. ಹಾಗಾಗಿ ನಮಗೆ ಯಾವುದೇ ಗೊಬ್ಬರವನ್ನು ಕೊಡುವ ಅನಿವಾರ್ಯತೆ ಬರುವುದಿಲ್ಲ. ಇದೆಲ್ಲ ಸ್ವರ್ಣಮಂಗಳ ತಳಿಯ ಅಡಿಕೆ ಗಿಡಗಳು ಸ್ನೇಹಿತರೆ. ಸ್ವರ್ಣಮಂಗಳ ಅಂತ ಹೇಳಿದರೆ ಅದಕ್ಕೆ ಇನ್ನೊಂದು ಹೆಸರಿದೆ, ಸೈಗನ್ ಅಂತ. ಇದೊಂದು ವಿದೇಶಿ ತಳಿ, ವಿಯೆಟ್ನಾಂ ದೇಶದ ಒಂದು ತಳಿ ಸ್ನೇಹಿತರೆ. ಇದು ನಮ್ಮ ಕರ್ನಾಟಕ ಮತ್ತು ಕೇರಳಕ್ಕೆ ಚೆನ್ನಾಗಿ ಉಗ್ಗಿಕೊಳ್ತದೆ. ಈ ಸ್ವರ್ಣಮಂಗಳ ತಳಿಯ ಇನ್ನೊಂದು ವಿಶೇಷತೆ ಏನಂತ ಹೇಳಿದರೆ, ಹೆಚ್ಚು ಕಡಿಮೆ ವರ್ಷದ ಎಲ್ಲ ಟೈಮ್ನಲ್ಲೂ ಒಂದೇ ರೀತಿ ಫಸಲು ಕೊಡ್ತದೆ ಸ್ನೇಹಿತರೆ. ಅಂದರೆ ಕೆಲವು ಗಿಡದ ಅಡಿಕೆ ತಳಿಗಳಲ್ಲಿ ಒಂದು ವರ್ಷ ಹೆಚ್ಚು ಫಸಲು ಕೊಟ್ಟರೆ ಇನ್ನೊಂದು ವರ್ಷ ಕಡಿಮೆ ಇರ್ತದೆ. ಆದರೆ ಇದು ಸರಾಸರಿ ಎಲ್ಲ ವರ್ಷದಲ್ಲೂ ಕೂಡ ಒಂದು ಅಂದಾಜು ಹೆಚ್ಚು ಕಡಿಮೆ ಒಂದೇ ರೀತಿ ಫಸಲನ್ನು ಕೊಡುವ ರೀತಿ ಕಾಣ್ತದೆ ನನಗೆ. ನೋಡಿ ಸ್ನೇಹಿತರೆ, ಈ ವೆಲ್ವೆಟ್ ಬೀನ್ಸ್ ನಾನು ಬೆಳೆಸಿದ್ದೀನಲ್ಲ, ಇದರಲ್ಲಿ ಎಷ್ಟು ಉಪಯೋಗ ಎಲ್ಲ ಇದೆ ಅಂತ ಹೇಳಿದರೆ, ಒಂದನೇದಾಗಿ ನೀರು ಕೂಡ ತುಂಬ ಕಮ್ಮಿ ಸಾಕು. ಯಾಕಂತ ಹೇಳಿದರೆ ನಾವು ನೀರು ಹಾಕಿದ್ದು ಆವಿ ಆಗಲಿಕ್ಕೆ ಅದು ಬಿಡುವುದಿಲ್ಲ, ಮತ್ತು ನೀರು ಕಮ್ಮಿ, ಮತ್ತು ಭೂಮಿಯ ಉಷ್ಣತೆ ಕೂಡ ಹೆಚ್ಚಾಗುವುದಿಲ್ಲ. ಹಾಗಾಗಿ ಗಿಡಗಳು ಕೂಡ ಚೆನ್ನಾಗಿ ಬೆಳೆಯುತ್ತದೆ. ನಾವು ಮೇಲೆ ಎಷ್ಟು ನಮಗೆ ಅಡಿಕೆಗೆ ಯಥೇಚ್ಛವಾಗಿ ಬಿಸಿಲು ಬೇಕು, ಆದರೆ ಭೂಮಿಗೆ ಬಿಸಿಲು ಬೀಳಬಾರ್ದು. ನಾವು ಅಡಿಕೆ ಸಣ್ಣದಿರುವಾಗ ಭೂಮಿಗೆ ಬಿಸಿಲು ಬಿದ್ದೇ ಬೀಳ್ತದೆ. ದೊಡ್ಡ ತೋಟ ಮರ ದೊಡ್ಡದಾದ ಮೇಲೆ ಬೀಳುವುದಿಲ್ಲ, ಆದರೆ ಸಣ್ಣ ಅಡಿಕೆ ತೋ ಗಿಡ ಇರುವಾಗ ಬಿದ್ದೇ ಬೀಳ್ತದೆ. ಹಾಗಾಗಿ ಮಲ್ಚಿಂಗ್ ಎಲ್ಲ ಹೀಗೆ ಮುಚ್ಚಿಗೆ ಮಾಡಿದರೆ ಭೂಮಿಗೆ ಬಿಸಿಲು ಬೀಳುವುದಿಲ್ಲ. ಭೂಮಿಗೆ ಬಿಸಿಲು ಬಿದ್ದರೆ ನಮಗೆ ಆಗುವ ದೊಡ್ಡ ನಷ್ಟ ಏನಂತ ಹೇಳಿದರೆ, ಮೊದಲನೇದಾಗಿ ಎರೆಹುಳುಗಳು ನಾಶ ಆಗ್ತದೆ. ಇನ್ನೊಂದು ಏನಂತ ಹೇಳಿದರೆ, ಭೂಮಿಯಲ್ಲಿರುವ ಫಲವತ್ತತೆ ಅಂತ ಹೇಳಿದರೆ ಪೋಷಕಾಂಶಗಳೆಲ್ಲ ಇರ್ತದೆ, ಅದು ಆವಿಯಾಗಿ ಹೋಗ್ತದೆ. ಬಿಸಿಲಿಗೆ ಪೋಷಕಾಂಶಗಳೆಲ್ಲ ಆವಿಯಾಗಿ ಹೋದರೆ ಭೂಮಿ ಬರಡಾಗ್ತದೆ. ಮತ್ತು ನಾವು ಏನು ಹಾಕಿ ಸುಖ, ಎಷ್ಟೇ ಗೊಬ್ಬರ ಕೊಟ್ಟರೂ ಅದು ಆವಿಯಾಗಿ ಹೋಗಿದ್ರೆ, ಬಿಸಿಲಿಗೆ ಬಿದ್ದು ಆವಿಯಾಗಿ ಹೋದರೆ ನಾವು ಏನು ಗೊಬ್ಬರ ಹಾಕಿ ನಮಗೆ ಏನು ಉಪಯೋಗ ಇಲ್ಲ. ನೋಡಿ ಸ್ನೇಹಿತರೆ, ಈ ಬಳ್ಳಿ ಅಡಕೆ ಗಿಡ ಹೀಗೆಲ್ಲ ಸುತ್ತಿಕೊಳ್ಳುವ ಹಂತ ಇರ್ತದೆ. ಆ ಟೈಮಲ್ಲಿ ನಾವು ಬ್ರಷ್ ಕಟ್ಟರಿನಿಂದ ಈ ಕಳೆಯನ್ನು ನಿರ್ವಹಣೆ ಮಾಡಬೇಕು. ನಿರ್ವಹಣೆ ಅಂತೇಳಿದರೆ ಇದನ್ನು ನಿರ್ಮೂಲನೆ ಮಾಡುವುದಲ್ಲ, ನಿರ್ವಹಣೆ ಮಾಡೋದು ಅಂತ ಹೇಳಿದರೆ ಒಂದು ಎರಡು ಮೂರು ಇಂಚು ನೆಲದಿಂದ ಮೇಲಕ್ಕೆ ಅದನ್ನು ಕತ್ತರಿಸುವುದು. ಕತ್ತರಿಸಿ ನೋಡಿ ಅಲ್ಲಲ್ಲಿಯೇ ಬಿಡುವುದು. ಆಗ ಇದು ಚೆನ್ನಾಗಿ ಒಣಗಿ ಒಮ್ಮೆ ಸತ್ತೇ ಹೋಗ್ತದೆ ಕಂಪ್ಲೀಟ್. ಆದರೆ ಇದೊಂದು ಹೆಚ್ಚು ಕಡಿಮೆ ಒಂದು ಫೀಟ್ ದಪ್ಪಕ್ಕೆ ಇದು ಇದೆ ಸ್ನೇಹಿತರೆ. ಇದು ನಡೆಯುವಾಗ ನಾವು ಭೂಮಿಯಲ್ಲಿ ನಾವು ಹಾಸಿಗೆಯಲ್ಲಿ ನಡೆದಂಥ ಅನುಭವ ಬರ್ತದೆ. ಹೀಗೆಲ್ಲ ಸುಲಭದಲ್ಲಿ ನಮಗೆ ಗೊಬ್ಬರ ಮತ್ತು ಅಡಿಕೆ ತೋಟ ಹೀಗೆ ಚೆನ್ನಾಗಿ ಬೆಳೆದರೆ ನಮಗೆ ಏನು ತಲೆ ಬಿಸಿದೆ. ಅಡಿಕೆ ತೋಟ ಮಾಡೋದೊಂದು ದೊಡ್ಡ ಕೆಲಸನೇ ಅಲ್ಲ. ನಮಗೆ ನೀರು ಕಮ್ಮಿ ಸಾಕು, ಮತ್ತು ಗೊಬ್ಬರ ಕೊಡುವ ಅಗತ್ಯನೇ ಬರುವುದಿಲ್ಲ, ಗುಂಡಿ ಬೇಡ. ಹಾಗಾಗಿ ಅಡಿಕೆಗೆ ಎಷ್ಟು ರೇಟು ಕಮ್ಮಿ ಆದರೂ ಏನು ತಲೆಬಿಸಿ ಇಲ್ಲ. ನೋಡಿ ಸ್ನೇಹಿತರೆ, ಇದು ಎರಡು ಗಿಡದ ಮಧ್ಯದ ಜಾಗ. ನೀವೊಮ್ಮೆ ನೋಡಿ, ಇದರಲ್ಲಿ ಮಣ್ಣನ್ನು ಒಮ್ಮೆ ತೋರಿಸ್ತೇನೆ ನಾನು, ಹೇಗಿದೆ ಅಂತ ನೋಡಿ. ನಿಮ್ಮ ತೋಟದ ಮಣ್ಣು ಹೀಗೆ ಕೈಯಲ್ಲಿ ಬರ್ತದ ಅಂತ ನೋಡಿ. ಇದಕ್ಕೆ ಹ್ಯೂಮಸ್ ಅಂತ ಹೇಳುವುದು, ಸಾವಯವ ಇಂಗಾಲ ಅಂತ ಹೇಳ್ತಾರೆ. ಕಾಡಿನಲ್ಲಿ ಇದೇ ರೀತಿ ಬಿದ್ದಿರ್ತದೆ. ನೀವು ಬೇಕಾದರೆ ಒಮ್ಮೆ ಕಾಡಿಗೆ ಹೋಗಿ ಕಾಡಿನಲ್ಲಿರುವಂತಹ ಮಣ್ಣನ್ನು ಹೀಗೆ ಕೈಯಿಂದ ಕೆರೆಸಿ ತೆಗೀರಿ, ನಮಗೆ ಅದು ಮೃದುವಾಗಿ ಕೈಯಲ್ಲಿ ಬರ್ತದೆ. ಅದೇ ರೀತಿ ಈ ನನ್ನ ತೋಟದಲ್ಲಿರುವ ಕಾಡಿ ಮಣ್ಣು ಕೂಡ, ಭೂಮಿಯ ಮಣ್ಣು ಕೂಡ ನೋಡಿ, ಈ ಕಳೆಯ ಅಡಿಯಿಂದ ಮಣ್ಣು ತೆಗಿತೇನೆ ನಾನು. ಅದು ನೋಡಿ ನನ್ನ ಒಂದು ಕೈ ಮುಳುಗ್ತದೆ ನೋಡಿ, ಅಷ್ಟು ಕಳೆ ಬಿದ್ದಿದೆ ನೋಡಿ.
ಈಗ ನಾನು ಮಣ್ಣನ್ನು ತೆಗಿತೇನೆ ನೋಡಿ, ಎಷ್ಟು ಮೃದುವಾಗಿ ಆ ಮಣ್ಣು ಬರ್ತದೆ ನೋಡಿ. ನಿಮ್ಮ ತೋಟದಲ್ಲಿ ಹೀಗೆ ಬರ್ತದೆ ಒಮ್ಮೆ ನೀವೇ ಚೆಕ್ ಮಾಡಿ ಒಮ್ಮೆ. ಹೀಗೆ ಮೃದುವಾಗಿ ಮಣ್ಣು ಬಂದಿದ್ದರೆ ನಿಮ್ಮ ತೋಟ ಫಲವತ್ತಾಗಿದೆ ಅಂತಲೇ ಅರ್ಥ. ಅದಕ್ಕೆ ಇನ್ನು ಯಾವುದೇ ನಾವು ಪೋಷಕಾಂಶ ಕೊಡುವ ಅಗತ್ಯತೆಯೇ ಬರುವುದಿಲ್ಲ. ಯಾವುದೇ ಗಿಡಕ್ಕೂ ಕೂಡ ಅದರ ಆಹಾರವನ್ನು ಅದೇ ತಯಾರಿಸಿಕೊಳ್ಳುವಂಥ ಶಕ್ತಿಯನ್ನು ಅದು ಹೊಂದಿದೆ. ಆದರೆ ನಾವೇನು ಮಾಡ್ತಿದ್ದೇವೆ ಅಂತ ಹೇಳಿದರೆ, ಅದು ಯಾವುದೇ ಕೃಷಿ ಇರ್ಬೋದು, ಅಡಕೆ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಕೃಷಿ ಕೃಷಿ ಇದ್ದರೂ ಕೂಡ ನಾವು ಅದಕ್ಕೆ ಗೊಬ್ಬರವನ್ನು ಪೂರೈಕೆ ಮಾಡಿದರೆ ಅದು ಸ್ವಂತ ತಯಾರಿಕೆ ಮಾಡುವಂತಹ ಶಕ್ತಿಯನ್ನು ಅದು ನಿಲ್ಲಿಸಿಬಿಡ್ತದೆ. ಆ ಕೆಲಸವನ್ನು ನಿಲ್ಲಿಸಿದಾಗ ಮತ್ತೆ ಭವಿಷ್ಯದಲ್ಲಿ ಅದು ಆ ಅದನ್ನು ಆಹಾರವನ್ನು ತಯಾರಿಸುವಂತಹ ಅದರ ಶಕ್ತಿಯನ್ನೇ ಅದು ಕಳೆದುಕೊಂಡಿರ್ತದೆ. ಹಾಗಾಗಿ ನಾವು ಒಂದು ವರ್ಷ ನಾವು ಗೊಬ್ಬರ ಹಾಕದಿದ್ದರೆ ಆ ವರ್ಷ ಕಡಿಮೆ ಫಸಲನ್ನು ಅದು ಕೊಡ್ತದೆ. ನಾವು ಅದಕ್ಕೆ ಪ ಗೊಬ್ಬರವನ್ನೇ ಕೊಡದಿದ್ದರೆ ಅದು ವಾತಾವರಣದಲ್ಲಿರುವಂತಹ ಸಾರಜನಕ, ರಂಜಕ, ಪೊಟ್ಯಾಷ್ ಇಂಥದನ್ನೆಲ್ಲ ಹೀರಿಕೊಂಡು ಅದಕ್ಕೆ ಬೇಕಾದಷ್ಟನ್ನು ಉಪಯೋಗಿಸಿಕೊಂಡು ಹೆಚ್ಚುವರಿಯಾದಂತಹ ಗೊಬ್ಬರವನ್ನು ಅದು ಭೂಮಿಗೆ ಕೊಡ್ತದೆ. ಆಗ ತನ್ನಷ್ಟಿಗೆ ತಾನೇ ಭೂಮಿ ಫಲವತ್ತಾಗ್ತಾ ಬರ್ತದೆ. ಇದು ಇಲ್ಲಿ ನಡೆಯುತ್ತಿರುವಂತಹ ಒಂದು ಕೆಲಸ. ನನ್ನ ಸ್ನೇಹಿತರೊಬ್ಬರ ಅವರ ಸ್ವಂತಕ್ಕೆ ಅಂತ ತಯಾರಿಸಿದಂತಹ ಒಂದು ಅಡಿಕೆ ನರ್ಸರಿ ತೊಟ್ಟೆಯಲ್ಲಿ ಹಾಕಿ ಚೆನ್ನಾಗಿ ಬೆಳೆಸಿದ್ದಾರೆ ನೋಡಿ. ಈಗಲೇ ಅದರ ಎಲೆಗಳೆಲ್ಲ ಉದ್ದ ಉದ್ದಾಗಿ ಬರ್ತಾ ಇದೆ. ಅದರ ಅರ್ಥ ಏನಂತ ಹೇಳಿದರೆ ಇದಕ್ಕೆ ಚೆನ್ನಾಗಿ ನೆರಳು ಕೊಟ್ಟಿದ್ದಾರೆ ಅಂತ ಅರ್ಥ. ಹೌದು ಸ್ನೇಹಿತರೆ, ನಾವು ಎಲ್ಲರೂ ಅಡಿಕೆ ಹೀಗೆ ಗಿಡವನ್ನು ತೊಟ್ಟೆಯಲ್ಲಿ ಹಾಕಿ ಮೇಲೆ ನೆರಳಿನ ಅವಶ ಅದಕ್ಕೆ ಅನುಕೂಲತೆಯನ್ನು ಮಾಡಿಕೊಡ್ತಾರೆ. ಒಂದು ಮರದ ಅಡಿಯಲ್ಲಿ ಇಡ್ತಾರೆ. ಇದು ಈ ನರ್ಸರಿಯನ್ನು ಅವರು ಮರದ ಅಡಿಯಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಚೆನ್ನಾಗಿ ನೆರಳು ಬೀಳ್ತಾ ಇದೆ. ಇಲ್ಲದಿದ್ದರೆ ನರ್ಸರಿಯವರು ಏನು ಮಾಡ್ತಾರೆ, ಅದಕ್ಕೆ ಈ ಶೇಡ್ ನೆಟ್ಟನ್ನು ಹಾಕಿ ನೆರಳು ಪರದೆ ಅಂತ ಹೇಳ್ತಾರೆ, ಅದನ್ನು ಹಾಕಿ ಬೇಕಾದಷ್ಟು ನೆರಳನ್ನು ಒದಗಿಸ್ತಾರೆ. ಆದರೆ ನಿಜವಾಗಿ ಹೇಳಿದರೆ ಸ್ನೇಹಿತರೆ, ಇದು ಶುದ್ಧ ತಪ್ಪು ಕ್ರಮ ಅಂತ ಹೇಳ್ಬೋದು. ಯಾ ನಾವು ತೊಟ್ಟೆಯಲ್ಲಿ ಎಷ್ಟು ಒಂದು ಮೂ ನಾಲ್ಕರಿಂದ ಐದು ತಿಂಗಳು ಇಡ್ತೇವೆ. ಆ ನಂತರ ಬಿಸಿಲಿಗೆ ಅದನ್ನು ನೆಡುವುದು. ಅಡಿಕೆಗೆ ಎಷ್ಟು ಬಿಸಿಲು ಬಿತ್ತು ಅಷ್ಟು ಒಳ್ಳೆಯದು. ನಾವು ಬಿಸಿಲು ಬಿದ್ದಷ್ಟು ಅಡಿಕೆ ಗಿಡಗಳು ಬೆಳವಣಿಗೆಯನ್ನು ಕುಬ್ಜವಾಗಿ ಬರ್ತದೆ. ನಾವು ನೆರಳನ್ನು ಎಷ್ಟು ಒದಗಿಸ್ತೇವೆ ಅಡಿಕೆ ಗಿಡಕ್ಕೆ, ಅಷ್ಟು ಗಿಡಗಳು ಬೆಳವಣಿಗೆ ಉದ್ದ ಉದ್ದವಾಗಿ ಹೋಗ್ತದೆ. ಹಾಗಾಗಿ ನಾವು ಅಡಿಕೆ ಗಿಡವನ್ನು ಸಣ್ಣ ಮೊಳಕೆ ಬರಿಸಲಿಕ್ಕೆ ಅಡಿಕೆಯನ್ನು ಬಿತ್ತುವಾಗಲೇ ಅದನ್ನು ನೇರವಾಗಿ ಬಿಸಿಲಲ್ಲಿ ಇಟ್ಟೇ ನಾವು ಮೊಳಕೆಗೆ ಇಡಬೇಕು. ಅದರ ಮೇಲೆ ನಾವು ಯಾವುದಾದ್ರೂ ತರಗೆಲೆಯನ್ನು ತೊಟ್ಟೆಯ ಮೇಲೆ ಹಾಕಿಬಿಟ್ರೆ ಆಮೇಲೆ ಮೊಳಕೆ ಬರುವಾಗ ಅದಕ್ಕೆ ನೇರ ಬಿಸಿಲು ತಾಗಬೇಕು. ಆ ಸಮಯದಲ್ಲಿ ಅದು ಬಿಸಿಲಿನ ಹೊಡೆತವನ್ನು ಅನುಭವಿಸಿಯೇ ಹುಟ್ಟುವಾಗ ಅದಕ್ಕೆ ಬಿಸಿಲನ್ನು ಸಹಿಸಿಕೊಳ್ಳುವ ಒಂದು ಶಕ್ತಿ ಬರ್ತದೆ ಸ್ನೇಹಿತರೆ. ನಾವು ಹೀಗೆ ನೆರಳಲ್ಲಿ ಇಟ್ಟು ಆಮೇಲೆ ಏಕಾಏಕಿ ಬಿಸಿಲಿಗೆ ಇಟ್ಟರೆ ಅದರ ಎಲೆಗಳೆಲ್ಲ ಸುಟ್ಟು ಹೋಗಿ ಅದಕ್ಕೆ ಬಿಸಿಲನ್ನು ಸಹಿಸಿಕೊಳ್ಳುವ ತಾಕತ್ತು ಇರುವುದಿಲ್ಲ. ಇದು ನೋಡಿ ಸ್ನೇಹಿತರೆ, ನಾನೊಂದು ಬಿಸಿಲಿಗೆ ಇಟ್ಟು ಬಿಟ್ಟಂತಹ ಒಂದು ಗಿಡ ಎಷ್ಟು ಪುಷ್ಟಿಯಾಗಿ, ಎಷ್ಟು ದಪ್ಪನಾಗಿ, ಎಷ್ಟು ಕುಬ್ಜ ಕುಬ್ಜವಾಗಿ ಬಂದಿದೆ ಅಂತ ನೋಡಿ. ಇದರಲ್ಲಿ ನಮಗೆ ಅರ್ಥ ಆಗ್ತದೆ ಗಿಡಕ್ಕೆ ಬಿಸಿಲು ಬಿದ್ದಷ್ಟು ಒಳ್ಳೆಯದು ಅಂತ. ಆದರೆ ನಾವು ಮಾಡುವ ತಪ್ಪು ಕ್ರಮ ಏನಂತ ಹೇಳಿದರೆ, ಮೊಳಕೆ ಬರುವ ಟೈಮಲ್ಲಿ ಅದಕ್ಕೆ ನೆರಳು ಕೊಟ್ಟು ಆಮೇಲೆ ಏಕಾಏಕಿ ನಾವು ಬಿಸಿಲಿಗೆ ನೆಟ್ಟಾಗ ಅದಕ್ಕೆ ಸಹಿಸಿಕೊಳ್ಳುವ ಶಕ್ತಿ ಇರುವುದಿಲ್ಲ. ಇದು ನೋಡಿ ಸ್ನೇಹಿತರೆ, ನಾನು ಒಂದೇ ಪ್ರಾಯದ ಗಿಡಗಳು. ಇದು ನಾನು ನೆರಳಿನಲ್ಲಿಟ್ಟ ಗಿಡ, ಆಗ ತೋರಿಸಿದ್ದು ಬಿಸಿಲಲ್ಲಿಟ್ಟ ಗಿಡ. ನಿಮಗೆ ಈಗ ನೇರವಾಗಿ ಕಾಣ್ಬೋದು ಸ್ನೇಹಿತರೆ.
ಬಿಸಿಲಲ್ಲಿ ಇಟ್ಟ ಗಿಡವೇ ಚೆನ್ನಾಗಿದೆ ಅಂತ. ನೋಡಿ ಸ್ನೇಹಿತರೆ, ನಾವು ಹಣ ಕೊಟ್ಟು ತರುವ ನರ್ಸರಿಯವರು ಕೂಡ ಅದಕ್ಕೆ ಯಾಕೆ ನೆರಳನ್ನು ಮಾಡಿರ್ತಾರೆ ಅಂತ ಹೇಳಿದರೆ, ನೆರಳಿನಲ್ಲಿ ಇಟ್ಟರೆ ಗಿಡಗಳೆಲ್ಲ ಬೇಗ ದೊಡ್ಡದಾಗ್ತದೆ. ಅದು ಉದ್ದ ಉದ್ದವಾಗಿ ಬೆಳವಣಿಗೆ ಆದಾಗ ನಮಗೂ ಕೂಡ ದೊಡ್ಡ ಗಿಡ ಸಿಕ್ತು ಅಂತ ಖುಷಿ ಆಗ್ತದೆ. ಆದರೆ ನಾವು ನಿಜವಾಗಿ ಅದನ್ನು ಮತ್ತೆ ತೋಟದಲ್ಲಿ ನೆಡುವಾಗ ಅದಕ್ಕೆ ಬಿಸಿಲನ್ನು ಸಹಿಸಿಕೊಳ್ಳುವ ಶಕ್ತಿ ಇಲ್ಲದೆ ಇರುವಾಗ ಅದು ಗಿಡಗಳು ಸಾಯುವ ಸಾಧ್ಯತೆ ಹೆಚ್ಚಿರ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೇರೆಯವ್ರಿಗೂ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು.